ಪ್ರತಿಯೊಬ್ಬ ಸ್ಟೂಡೆಂಟ್ಸ್ ಮೂರು ಮಿಸ್ಟೇಕ್ಸ್ ಅನ್ನ exam ಟೈಮ್ ಅಲ್ಲಿ ಮಾಡೇ ಮಾಡ್ತಾರೆ. ಇನ್ನೇನು ಎಕ್ಸಾಮ್ಸ್ ಎಲ್ಲ ಹತ್ರ ಬರ್ತಾ ಇದೆ. ಕೆಲವು ಸ್ಟೂಡೆಂಟ್ಸ್ ಗೆ ಈ ಮೂರು ಮಿಸ್ಟೇಕ್ಸ್ ಬಗ್ಗೆ ಮಾತ್ರ ಗೊತ್ತಿರುತ್ತೆ, ಇನ್ನು ನೈಂಟಿ ನೈನ್ ಪರ್ಸೆಂಟ್ ಇದ್ರ ಬಗ್ಗೆ ಗೊತ್ತೇ ಇರೋದಿಲ್ಲ. ಏನದು ಬನ್ನಿ ನೋಡೋಣ. Hi, this is Doctor Manjula Kiran. I motivation speaker, law of attraction manifestation trainer and also life coach. ಮೊದಲು ನಾನು ಅನ್ಕೊಂಡಿದ್ದೆ ಮೋಸ್ಟ್ ಪ್ರಾಬಬ್ಲಿ ಇದು ಕಾಮನ್, ಎಲ್ರಿಗೂ ಗೊತ್ತಿರುತ್ತೆ ಅಂತ. ಬಟ್ ಇಲ್ಲ, ನನಗೆ ನಂತರ ಗೊತ್ತಾಯ್ತು. ನಾನು ನೂರಾರು ಸ್ಟೂಡೆಂಟ್ಸ್ ನ ಮೆಂಟರ್ ಮಾಡುವಾಗ ಪರ್ಸನಲ್ ಆಗಿ ಅವ್ರ ಜೊತೆ ಮಾತಾಡುವಾಗ ನನ್ಗೆ ಗೊತ್ತಾಯ್ತು ಈ ಮೂರು ಥಿಂಗ್ಸ್ ನ ಎಲ್ಲೋ ಮಿಸ್ ಔಟ್ ಮಾಡ್ತಾ ಇದ್ದಾರೆ ಅಂತ. ಹಾಗಾದ್ರೆ ಏನದು ಮೂರು ಇಂಪಾರ್ಟೆಂಟ್ ಮಿಸ್ಟೇಕ್ಸ್ ಅಷ್ಟು ಎಲ್ಲಾ ಸ್ಟೂಡೆಂಟ್ಸ್ ಮಾಡೋದು ಅಂದ್ರೆ ಬನ್ನಿ ನೋಡೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಎಸ್ಪೆಷಲಿ ಸ್ಟೂಡೆಂಟ್ಸ್ ಇದು ತುಂಬಾ ಹೆಲ್ಪ್ ಆಗುತ್ತೆ. ಕೊನೆಯವರೆಗೂ ನೋಡಿ, tips ಕೂಡ ಇದೆ ಲಾಸ್ಟ್ ಅಲ್ಲಿ. ಹಾಗೇನೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಫಾರ್ ಎಕ್ಸಾಂಪಲ್, ನಾವು ಇವಾಗ ಟ್ರಿಪ್ಗೆ ಹೊರಟಾಗ ಆ ಜಾಗದ ಬಗ್ಗೆ ಮೊದಲು ನಾವು ತಿಳ್ಕೊಳ್ತೀವಿ. ಅಲ್ಲಿ ವೆದರ್ ಹೇಗಿದೆ, ಅಲ್ಲಿ ಏನ್ ಇಂಪಾರ್ಟೆಂಟ್ ಆಗಿದೆ, ಏನೇನ ನಾವು ನೋಡ್ಬೇಕಾಗತ್ತೆ, ಅಲ್ಲಿ ಏನೇನ್ ನಡೀತಾ ಇದೆ ಆ ಜಾಗದಲ್ಲಿ, ಯಾವ್ದೆಲ್ಲ ನಾವು ಅದನ್ನ ಅಬ್ಸರ್ವ್ ಮಾಡ್ಬೇಕು, ಯಾವ್ದನ್ನೆಲ್ಲ ನಾವು ವಿಸಿಟ್ ಮಾಡ್ಬೇಕು, ಇದನ್ನೆಲ್ಲ ನಾವು ಫಸ್ಟ್ ಇದು ಪ್ರೀ ರಿಕ್ವಿಸಿಟ್ ಅಲ್ವಾ ಎಲ್ಲರೂ ಟ್ರಿಪ್ ಹೊರಟಾಗ. ಅದೇ ತರನೇ ಎಕ್ಸಾಮ್ಸ್ ಟೈಮ್ ಅಲ್ಲಿ ನಾವ್ ಯಾಕೆ ಇದನ್ನ ಅಪ್ಲೈ ಮಾಡಲ್ಲ ಅಂದ್ರೆ, exam ಹತ್ರ ಬಂದ ತಕ್ಷಣನೇ ಎಲ್ಲಾ ಬುಕ್ಸ್ ಇಟ್ಕೊಂಡು ಓದೋದು, ಡೈರೆಕ್ಟ್ ಹೋಗಿ exam ಅಟೆಂಡ್ ಮಾಡೋದು. ಇದೇ ತರ ಮಿಸ್ಟೇಕ್ಸ್ ನ ನೈಂಟಿ ನೈನ್ ಪರ್ಸೆಂಟ್ ಸ್ಟೂಡೆಂಟ್ಸ್ ಮಾಡ್ತಾರೆ. ಸೊ ಇಲ್ಲಿ ನಾವ್ ಏನ್ ಮಾಡ್ಬೇಕು ಅಂದ್ರೆ, exam ಹತ್ರ ಬರುವಾಗ ನೀವೇನ್ ಮಾಡ್ಬೇಕು, minimum three years question papers ನ ನೀವು ಪಾಸ್ಟ್ ಇಯರ್ ಕ್ವಶನ್ ಪೇಪರ್ಸ್ ನ ನೀವು ಚೆಕ್ ಮಾಡ್ಬೇಕಾಗತ್ತೆ. ನಿಮ್ಗೆ ಏನಾಗುತ್ತೆ ಅಂದ್ರೆ, ನಿಮಗೊಂದು ಐಡಿಯಾ ಬರುತ್ತೆ, ನೀವು ಓದೋ ಸಿಲೆಬಸ್ ಅಲ್ಲಿ ಯಾವ ಒಂದು ಚಾಪ್ಟರ್ ಅಲ್ಲಿ ಕ್ವಶನ್ಸ್ ಯಾವ ತರ ಬರುತ್ತೆ ಅಂತ ಹೇಳ್ಬಿಟ್ಟು. ಒಂದು ಪರ್ಟಿಕ್ಯುಲರ್ ಚಾಪ್ಟರ್ ಅಲ್ಲಿ ಯಾವ ತರ ಕ್ವಶನ್ಸ್ ಬರ್ಬೋದು ಅಂತ ನಿಮಗೆ ಮೊದಲನೇ ಐಡಿಯಾ ಬಂದ್ಬಿಟ್ರೆ ಅದೊಂಥರ ನಿಮಗೆ ಮೆಂಟಲ್ ಫ್ರೇಮ್ ವರ್ಕ್ ತರ ಆಗ್ಬಿಡುತ್ತೆ. ಏನಾಗುತ್ತೆ, ನಿಮಗೆ ಓದೋದು ಈಸಿ ಆಗುತ್ತೆ. ಅಂಡ್ ಆ ಚಾಪ್ಟರ್ ನ ಓದುವಾಗ ನಿಮಗೆ ಗೊತ್ತಾಗುತ್ತೆ, ಐಡಿಯಾ ಬರುತ್ತೆ. ಫಸ್ಟ್ ಟೈಮ್ ಆ ಚಾಪ್ಟರ್ ನ ನೀವು ಓದ್ತಾ ಇದ್ರು ಕೂಡ ನಿಮ್ಗೆ ಒಂದು ಐಡಿಯಾ ಬರುತ್ತೆ, ಈ ಚಾಪ್ಟರ್ ಇಂದ ಯಾವ ತರ ಪ್ರಶ್ನೆಗಳನ್ನ ಕೇಳ್ಬೋದು ಅಂತ ಹೇಳ್ಬಿಟ್ಟು. ನಿಜ ಹೇಳ್ಬೇಕಂದ್ರೆ ಈ ಒಂದು ಟೆಕ್ನಿಕ್ ಇದೆಯಲ್ಲ, ಇದು ನನ್ನ ಸ್ಟಡೀಸ್ ಲೈಫ್ ಅಲ್ಲಿ ತುಂಬಾ ಹೆಲ್ಪ್ ಮಾಡಿದೆ. ನಾನು ಪ್ರತಿ exam ಅಲ್ಲೂ ಇದನ್ನ ನಾನು ಫಾಲೋ ಮಾಡಿದ್ದೀನಿ. ನನಗೆ ಓದುವಾಗ ತುಂಬಾ ಈಸಿ ಆಗ್ತಾ ಇತ್ತು. ಹಾಗೆ ನನ್ಗೆ ಐಡಿಯಾ ಬರ್ತಿತ್ತು ಯಾವ ಚಾಪ್ಟರ್ ಇಂದ ಯಾವ ತರ ಕ್ವಶನ್ಸ್ ಬರುತ್ತೆ ಅಂತ. ಹಾಗೆ ನಾನು ಈ ಐಡಿಯಾನ ಉಪಯೋಗ ಮಾಡಿಕೊಂಡು ಎಲ್ಲ ಸಿಲೆಬಸ್ ನ ಕಂಪ್ಲೀಟ್ ಮಾಡೋದಕ್ಕೆ ನನಗೆ ತುಂಬಾ ಈಸಿ ಆಗ್ತಿತ್ತು. ಹಾಗೆ ನನ್ನ exam ನ ಕರೆಕ್ಟ್ ಆಗಿ ಅಟೆಂಡ್ ಮಾಡೋದಕ್ಕೆ, ಸಕ್ಸಸ್ಫುಲ್ ಆಗಿ ಅಟೆಂಡ್ ಮಾಡೋದಕ್ಕೆ ನಂಗೆ ತುಂಬಾನೇ ಹೆಲ್ಪ್ ಆಗ್ತಾ ಇತ್ತು. ನಾನೇನ್ ಮಾಡ್ತಿದ್ದೆ, ಆ ಪರ್ಟಿಕ್ಯುಲರ್ ಚಾಪ್ಟರ್ ಇಂದ ಯಾವ ಪರ್ಟಿಕ್ಯುಲರ್ ಕ್ವಶನ್ಸ್ ಬರುತ್ತೆ ಅನ್ನೋದನ್ನ ಒಂದು ರಫ್ ನೋಟ್ ಮಾಡ್ಕೊಂಡು ನಾನು ಯಾವಾಗ್ಲೂ ಇಟ್ಕೊಳ್ತಾ ಇದ್ದೆ. ಇದೇ ತರ ನೀವು ಒಂದು ಸಮರಿ ನೋಟ್ಸ್ ಮಾಡ್ಕೊಂಡ್ಬಿಟ್ರೆ ನಿಮಗೆ ಚಾಪ್ಟರ್ ವೈಸ್ ಓದೋದಕ್ಕೆ ತುಂಬಾ ಈಸಿ ಆಗುತ್ತೆ. So please analyse the minimum two to three years of past year question papers. And ಎರಡನೇದು, ಆಯ್ತು ನೀವು ಅನಲೈಸ್ ಮಾಡಿದ್ರಿ, ನಿಮಗೆ ಯಾವ ಚಾಪ್ಟರ್ ಇಂದ ಯಾವ ತರ ಕ್ವಶನ್ ಪೇಪರ್ಸ್ ಬರ್ಬೋದು ಅಂತ. ನೆಕ್ಸ್ಟ್ ಏನ್ ಮಾಡ್ಬೇಕು, ನೀವು ಎಕ್ಸಾಮ್ಗೆ ಎಷ್ಟು ದಿನ ಬಾಕಿ ಇದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೋಬೇಕು. ನೋಡ್ಬೇಕು how many days are left for the examination ಅಂತ. ಯಾಕೆಂದ್ರೆ ಇದ್ರ ಪ್ರಕಾರ ನೀವು ಪ್ಲಾನಿಂಗ್ ಮಾಡ್ಕೋಬೇಕು. ಪ್ಲಾನಿಂಗ್ ಇಲ್ಲದೆ ನೀವು ನೀರಿಗೆ ಧುಮುಕಿದ್ರೆ ಮುಳುಗೋಗ್ಬಿಡ್ತೀರಾ. ಯಾಕೆಂದ್ರೆ ನನಗೆ ಈಜ್ ಬರುತ್ತೆ ಅನ್ನೋಬಿಟ್ಟು ಬುಕ್ಕಲ್ಲಿ ಓದ್ಬಿಟ್ಟು ಒಂದೇ ಸರಿ ನೀರಿಗೆ ಬಿದ್ರೆ ಮುಳುಗ್ ಹೋಗ್ತೀರಾ. ಎಕ್ಸಾಮಿನೇಷನ್ ಅಲ್ಲೂ ಅಷ್ಟೇನೆ, ನೀವೇನಾದ್ರೂ ಪ್ರಿಪೇರ್ ಮಾಡ್ದಿರಾ, ಒಂದು ಪ್ಲಾನಿಂಗ್ ಮಾಡಿದ್ರೆ exam ಡೈರೆಕ್ಟ್ ಆಗಿ ಹೋಗಿ ಕುತ್ಕೊಂಡ್ಬಿಟ್ರೆ ಖಂಡಿತ ಮುಳುಗೋಗ್ತೀರಾ ಗುರು. ಸೊ ಸ್ಟೂಡೆಂಟ್ಸ್ ಹೇಳೋದು ಇದೊಂದು ಬೇಸಿಕ್ ಥಿಂಗ್, ಇದನ್ನ ಒಂದು ನೀವು ಅರ್ಥ ಮಾಡ್ಕೋಬೇಕು. ಯಾಕೆಂದ್ರೆ ತುಂಬಾ ಜನ ನನ್ಗೆ ವರ್ಕ್ಶಾಪ್ ಅಲ್ಲಿ ಕೇಳ್ತಾರೆ ಸ್ಟೂಡೆಂಟ್ಸ್, ಮ್ಯಾಮ್ ಒಂದು ಪ್ಲಾನಿಂಗ್ ಅನ್ನ ಹೇಗ್ ಮಾಡ್ಬೇಕು ಅಂತ. ಪ್ಲಾನಿಂಗ್ ಮಾಡೋದಕ್ಕೆ ಯಾವುದೇ ಒಂದು ಡೇಟಾ ಅನಾಲಿಟಿಕ್ಸ್ ಬೇಕಾಗಿಲ್ಲ. ನೀವು ಮೊದಲೇ ತಿಳ್ಕೊಂಡಿರ್ಬೇಕು, ನನ್ನ ಸಿಲೆಬಸ್ ಇಷ್ಟಿದೆ, ಇದರಲ್ಲಿ ಇಷ್ಟು ಇಂಪಾರ್ಟೆಂಟ್ ಚಾಪ್ಟರ್ಸ್ ಇದೆ, ಅಂಡ್ ನನ್ನ ಹತ್ರ ಇಷ್ಟು ದಿನ ಇನ್ ಎಕ್ಸಾಮಿನೇಷನ್ಗೆ ಮಿಕ್ಕಿದೆ, ಇಷ್ಟು ದಿನ ಬಾಕಿ ಇದೆ ನನಗೆ ಎಕ್ಸಾಮಿನೇಷನ್ಗೆ ಅಂತ ನೀವೇ ಪ್ಲಾನಿಂಗ್ ಮಾಡ್ಕೋಬೇಕು. ನೀವೇ ಥಿಂಕ್ ಮಾಡ್ಕೊಳ್ಳಿ, ಇಷ್ಟು ಸಿಲೆಬಸ್ ನ ಕಂಪ್ಲೀಟ್ ಮಾಡೋದಕ್ಕೆ ಟೆಂಟೇಟಿವ್ ಆಗಿ ನನ್ಗೆ ಎಷ್ಟು ದಿನ ಬೇಕಾಗಬಹುದು, ಅಕಾರ್ಡಿಂಗ್ ಟು that ನಿಮ್ಮ ಒಂದು ಲರ್ನಿಂಗ್ ಸ್ಪೀಡ್ ಏನಿದೆ ಅದರ ಪ್ರಕಾರ ನೀವು ಅದನ್ನ ಒಂದು ಪ್ಲಾನ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಕೆಲವರು ಥಿಯರಿನಲ್ಲಿ ತುಂಬಾ ಶಾರ್ಪ್ ಇರ್ತಾರೆ, ಕೆಲವರು ಪ್ರಾಕ್ಟಿಕಲ್ ಅಲ್ಲಿ ತುಂಬಾ ಶಾರ್ಪ್ ಇರ್ತಾರೆ. ಸೊ ಅಕಾರ್ಡಿಂಗ್ ಟು that ನೀವು ನಿಮ್ಮ ಲರ್ನಿಂಗ್ ಸ್ಪೀಡ್ ಪ್ರಕಾರ ನೀವು ಈ ಒಂದು ಪ್ಲಾನ್ ಅನ್ನ ಮಾಡ್ಕೋಬೇಕಾಗತ್ತೆ. ಅಂದಾಜು ಪ್ರಕಾರ ಒಂದು ಪ್ಲಾನ್ ಮಾಡ್ಕೊಳ್ಳಿ, ನನಗೆ ಥಿಯರಿನ ಕಂಪ್ಲೀಟ್ ಮಾಡೋದಕ್ಕೆ, ಥಿಯರಿ ಸಿಲೆಬಸ್ ನ ಕಂಪ್ಲೀಟ್ ಮಾಡೋದಕ್ಕೆ ಇಷ್ಟು ದಿನ ಬೇಕು, ಪ್ರಾಕ್ಟಿಕಲ್ ಸಿಲೆಬಸ್ ನ ಕಂಪ್ಲೀಟ್ ಮಾಡೋದಕ್ಕೆ ಇಷ್ಟು ದಿನ ಬೇಕು. ಇದನ್ನ ನೀವು ಒಂದು ಕಸ್ಟಮೈಸ್ ಪ್ಲಾನಿಂಗ್ ತರ ಮಾಡ್ಕೋಬೇಕಾಗತ್ತೆ. ಬೇರೆ ಯಾರನ್ನ ಕೇಳೋಕ್ ಹೋಗ್ಬಿಡಿ ನನಗೆ ಪ್ಲಾನಿಂಗ್ ಮಾಡ್ಕೊಡಿ ಅಂತ. ಯಾಕೆಂದ್ರೆ ಲರ್ನಿಂಗ್ ಸ್ಪೀಡ್ ನಿಮಗೆ ಮಾತ್ರ ಗೊತ್ತಿರುತ್ತಲ್ವಾ. ಸೊ ಅಕಾರ್ಡಿಂಗ್ ಟು that ನೀವು ಪ್ಲಾನ್ ಮಾಡ್ಕೊಳ್ಳಿ. ಸೊ ಹಾಗಾಗಿ ನಾನು ಎಲ್ಲ ಸ್ಟೂಡೆಂಟ್ಸ್ ಹೇಳ್ತೀನಿ, ನೀರಿಗೆ ಧುಮುಕುವ ಮುನ್ನ, ಅಂದ್ರೆ exam ಹಾಲ್ಗೆ ಹೋಗುವ ಮುನ್ನ ನೀಟಾಗಿ ಪ್ರಿಪೇರ್ ಮಾಡ್ಕೊಳ್ಳಿ, ಮೆಂಟಲ್ ಫ್ರೇಮ್ ವರ್ಕ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಪ್ಲಾನಿಂಗ್ ಪ್ರಕಾರ ಎಲ್ಲ ಸಿಲೆಬಸ್ ನ ಚಾಪ್ಟರ್ಸ್ ನ ಕಂಪ್ಲೀಟ್ ಮಾಡ್ಕೊಂಡು ನಂತರ exam ಹಾಲ್ಗೆ ನೀವು ಎಂಟ್ರಿ ಕೊಡಿ. ಇಲ್ಲ ಅಂದ್ರೆ ಏನು ನೀವು ಪ್ರಿಪೇರ್ ಮಾಡ್ದಿರಾ ಹೋಗಿಬಿಟ್ಟು ಧುಮುಕ್ಬಿಟ್ರೆ ಮುಳುಗೋಗ್ಬಿಡ್ತೀರಾ. So plan according to that. Then comes third point. For example, ನೀವು ಊಟ ಮಾಡ್ತೀರಾ, ಊಟ ಮಾಡ್ತಾನೆ ಇರ್ತೀರಾ ಮಾಡ್ತಾನೆ ಇರ್ತೀರಾ ಮಾಡ್ತಾನೆ ಇರ್ತೀರಾ, ಬಟ್ ನೀವು ಯೋಚನೆ ಮಾಡಲ್ಲ ನಾನು ತಿಂದಿದ್ದರೋ ಡೈಜೆಸ್ಟ್ ಆಗ್ತಾ ಇದೆಯೋ ಇಲ್ವೋ ಅಂತ. ಯಾಕೆಂದ್ರೆ ತಿಂತಾನೆ ಇದ್ರೆ ತಿಂತಾನೆ ಇದ್ರೆ ಕೊನೆಗೆ ಒಂದ್ಸತಿ ಅದು ವೊಮಿಟ್ ಆಗ್ಬಿಡುತ್ತೆ, ಸಿಸ್ಟಮ್ ಇಂದ ಎಲ್ಲ ಆಚೆ ಬಂದ್ಬಿಡುತ್ತೆ. ಹಾಗಾಗಿ ನೀವು ಡೈಜೆಸ್ಟಿವ್ ಸಿಸ್ಟಮ್, ಆಮೇಲೆ ನೀವೇನಂತೀರಾ, ಅಯ್ಯೋ ನನ್ನ ಡೈಜೆಸ್ಟಿವ್ ಸಿಸ್ಟಮ್ ಅಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ. ಇದು ಹಾಗೇನೆ ಸ್ಟಡೀಸ್ ಅಲ್ಲಿ ಬರೀ ನೀವು ಓದ್ಕೊಳ್ತಾನೆ ಇದ್ರೆ ಓದ್ಕೊಳ್ತಾನೆ ಇದ್ರೆ ಪುಸ್ತಕದ ಮೇಲೆ ಪುಸ್ತಕ ತಗೊಂಡು, ಸಿಲೆಬಸ್ ಮೇಲೆ ಸಿಲೆಬಸ್ ತಗೊಂಡು, ಸಬ್ಜೆಕ್ಟ್ ಮೇಲೆ ಸಬ್ಜೆಕ್ಟ್ ತಗೊಂಡು ಓದ್ತಾನೆ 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 ಇದ್ರೆ ಅದಿಲ್ಲಿ ರಿಟೈನ್ ಆಗ್ತಾ ಇದೆಯೋ ಇಲ್ವೋ ಅಂತ ಚೆಕ್ಕೆ ಮಾಡ್ಕೊಳ್ಳೋದಿಲ್ಲ ನೀವು. ಹಾಗಾಗಿ ಅದು ರಿಟೈನ್ ಆಗ್ತಾ ಇದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಯಾಕೆಂದ್ರೆ ತಿಂತಾನೆ ಇದ್ರೆ ಹೊಟ್ಟೆಗೆ ಹೇಗೆ ಪ್ರಾಬ್ಲಮ್ ಆಗುತ್ತೆ, ನಮ್ಮ ಬ್ರೈನ್ಗೂ ಕೂಡ ಸುಮ್ನೆ ಓದ್ತಾನೆ ಇದ್ರೆ ಓದ್ತಾನೆ ಇದ್ರೆ ಓದ್ತಾನೆ ಇದ್ರೆ ಕನ್ಸ್ಯೂಮ್ ಮಾಡ್ತಾನೆ ಇದ್ರೆ same happening to our brain also. ಅಲ್ಲಿ ರಿಟೈನ್ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೋಬೇಕು. ಇಲ್ಲಿ ನೀವು ಎರಡ್ ಕೆಲಸ ಮಾಡ್ಬೇಕು. ಏನ್ ಮಾಡ್ಬೇಕು? ಮೊದಲನೇದಾಗಿ ನೀವು ಓದಿರ್ತೀರಲ್ಲ, ಒಂದು ಚಾಪ್ಟರ್ ಓದ್ತೀರಾ, ಆ ಚಾಪ್ಟರ್ ಓದಿದ್ಮೇಲೆ ಅದನ್ನ ನಿಲ್ಲಿಸ್ಬಿಟ್ಟು you have to check frequently, ಅದನ್ನ ಇಲ್ಲಿ ರಿಟೈನ್ ಆಗಿದೆಯಾ, ನೆನಪಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಫ್ರೀಕ್ವೆಂಟ್ ಇಂಟರ್ವೆಲ್ ಅಲ್ಲಿ ನೀವು ಚೆಕ್ ಮಾಡ್ಕೋಬೇಕು. ಹೀಗೆ ಫ್ರೀಕ್ವೆಂಟ್ ಇಂಟರ್ವೆಲ್ ಅಲ್ಲಿ ನೀವು ರಿಟೈನ್ ಆಗಿದೆಯಾ ಇಲ್ವೋ ಅಂತ ಚೆಕ್ ಮಾಡ್ತಾ ಇದ್ರೆ ಪುಸ್ತಕ ಮುಚ್ಚಿಟ್ಬಿಟ್ಟು, ಅವಾಗ ನಿಮಗೆ ಗೊತ್ತಾಗುತ್ತೆ ನಾನು ಓದಿರೋದು ನನ್ಗೆ ಅರ್ಥ ಆಗಿದೆಯೋ ಇಲ್ವೋ, ಇಲ್ಲಿ ಅದು ಮೆಮೊರಿ ಆಗಿ ಉಳ್ಕೊಂಡಿದೆಯೋ ಇಲ್ವೋ ಅಂತ. ಇದನ್ನ ನೀವು ಡೈಲಿ ಬೇಸಿಸ್ ಮೇಲೆ ಮಾಡ್ಕೋಬೇಕಾಗತ್ತೆ. ಈಗ ಎರಡನೇ ಬಂದು ನೀವು ಟೆಸ್ಟ್ ಪೇಪರ್ನ ಬರಿಬೇಕು. ಈಗ ರಾಜ್ ಫಾರ್ ಎಕ್ಸಾಂಪಲ್ ನಾವು ಹಿಂದಿನ ಕಾಲದಲ್ಲಿ ರಾಜಗಳು ಯುದ್ಧಕ್ಕೆ ಹೋಗೋದನ್ನ ನೋಡಿದೀವಲ್ವಾ, ಅವ್ರೇನು ಪ್ರಿಪರೇಷನ್ ಮಾಡ್ಕೊಂಡಿರ ಹಂಗೆ ಡೈರೆಕ್ಟ್ ಆಗಿ ಯುದ್ಧ ಭೂಮಿಗೆ ಹೋಗ್ತಾ ಇರ್ಲಿಲ್ಲ. ಕತ್ತಿ ವರಸೆ ಮಾಡೋದು ಹೇಗೆ, ಆ ಬಂದೂಕನ್ನ ಗುರಿ ಹಿಡಿಯೋದು ಹೇಗೆ, ಹೀಗೆ ಅವರೆಲ್ಲ ಮೊದಲು ಪ್ರಿಪೇರ್ ಮಾಡ್ಕೊಂಡು ನಂತರ ಅವರು ಯುದ್ಧ ಭೂಮಿಗೆ ಕಾಲಿಡ್ತಾ ಇದ್ರು. ಇಲ್ಲೂ ಎಕ್ಸಾಮಿನೇಷನ್ ಅನ್ನೋ ಯುದ್ಧ ಭೂಮಿನಲ್ಲಿ ಪ್ರತಿಯೊಬ್ಬ ಯೋಧ ಅಂದ್ರೆ ಪ್ರತಿಯೊಬ್ಬ ಸ್ಟೂಡೆಂಟ್ ಇದನ್ನ ಫಾಲೋ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ನಾನು ತುಂಬಾ ಸ್ಟೂಡೆಂಟ್ಸ್ ನ ಅಬ್ಸರ್ವ್ ಮಾಡ್ತೀನಿ, exam ಟೈಮ್ ಬಂದ ತಕ್ಷಣನೇ ಬರೀ ಓದೋದಕ್ಕೆ ಶುರು ಮಾಡ್ತಾರೆ. ಅದು ರಿಟೈನ್ ಆಗಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಳ್ಳೋದಕ್ಕೆ ಟೆಸ್ಟ್ ಪೇಪರ್ಸ್ ನ ಬರೆಯೋದೇ ಇಲ್ಲ. ಏನ್ ಮಾಡ್ತಾರೆ, ಸೀದಾ ಹೋಗ್ಬಿಟ್ಟು exam ಟೈಮ್ ಅಲ್ಲಿ ಓದ್ಕೊಂತಾರ, exam ಟೈಮ್ ಅಲ್ಲಿ ಓದ್ಬಿಟ್ಟು exam ಹಾಲಲ್ಲಿ ಹೋಗಿ ಕೂತ್ಕೊಂಡು ಡೈರೆಕ್ಟ್ ಆಗಿ ಬರೆಯೋಕ್ ಶುರು ಮಾಡ್ತಾರೆ. ಅವಾಗ ಪೆನ್ನು ಸರಿಯಾಗಿ ಓಡೋದೇ ಇಲ್ಲ. ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ ನಮ್ಗೆಲ್ರಿಗೂ ಗೊತ್ತಿದೆ, ಎಕ್ಸಾಮಿನರು ಫಸ್ಟ್ ಪೇಜ್ ಅಲ್ಲೇ ನೀವು ಆನ್ಸರ್ ಬರ್ದಿರ್ತೀರಲ್ಲ, ಅದನ್ನು ನೋಡುವಾಗಲೇ ಅವ್ನಿಗೆ ಗೊತ್ತಾಗ್ಬಿಡುತ್ತೆ ನೀವು ಎಷ್ಟು ಪ್ರಿಪೇರ್ ಆಗಿ ಹೋಗಿ ನೀವು exam ಬರ್ದಿದ್ದೀರಾ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಯಾರು ರಿಟರ್ನ್ ಪೇಪರ್ ಬರ್ದ್ಬಿಟ್ಟು ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಟ್ಟು ಓದುವಾಗ್ಲೇನೆ ಡೈರೆಕ್ಟ್ ಆಗಿ ಹೋಗಿ exam ಬರೀತಾರೆ, ಅವರು ತುಂಬಾ ನೀಟಾಗಿ ಬರೀತಾರೆ. ಯಾರು ಇದನ್ನ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿರಲ್ಲ ಅವ್ರ ಆನ್ಸರ್ಗಳನ್ನ ತುಂಬಾ ತಪ್ಪು ತಪ್ಪಾಗಿ ಬರ್ದು ಮತ್ತೆ ಮತ್ತೆ ಸ್ಕ್ರಾಚ್ ಮಾಡಿರ್ತಾರೆ. ಸೊ ನೀವು ಓದುವಾಗ್ಲೇನೆ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇರ್ತೀರಲ್ಲ, ಆವಾಗ್ಲೇ ನೀವು ರಿಟರ್ನ್ ಪೇಪರ್ಸ್ ನ ಬರೀತಾ ಇದ್ರೆ ಏನಾಗುತ್ತೆ, ನಿಮ್ಮ ಮೈಂಡ್ ಅಲ್ಲಿ ಅದೊಂದು ಸ್ಟ್ರಕ್ಚರ್ಡ್ ಫೇಮ್ ಆಗಿರುತ್ತೆ. ಹಾಗಾಗಿ ಆನ್ಸರ್ ಶೀಟ್ ನ ನೀವು ಕೊಟ್ಟಿದ ತಕ್ಷಣ ಎಕ್ಸಾಮಿನೇಷನ್ ಅಲ್ಲಿ ಆರಾಮಾಗಿ ಬರೆಯಕ್ ಶುರು ಮಾಡ್ತೀರಾ. ತ್ರೀ ಅವರ್ಸ್ ಅಲ್ಲಿ ತುಂಬಾ ಈಸಿಯಾಗಿ, ಪೀಸ್ಫುಲ್ ಆಗಿ, ಕಾಮ್ ಆಗಿ ಎಕ್ಸಾಮಿನೇಷನ್ ನ ಮುಗಿಸ್ಬಿಟ್ಟು ಬರ್ತೀರಾ. ಆನ್ the other hand ಬೇರೆ ಸ್ಟೂಡೆಂಟ್ಸ್ ಏನ್ ಮಾಡ್ತಾರೆ, ರಿಟರ್ನ್ ಅವರು ಪ್ರಾಕ್ಟೀಸ್ ಮಾಡಿರಲ್ವಲ್ಲ, ಅವರು ಡೈರೆಕ್ಟ್ ಆಗಿ exam ಹೋಗ್ತಾರೆ, ತಪ್ಪ ತಪ್ಪು ಬರೀತಾರೆ, ಸ್ಕ್ರಾಚ್ ಮಾಡ್ತಾರೆ, ಬಂದಿರ್ತಾರೆ. ಸೊ ಎಕ್ಸಾಮಿನರ್ಗೆ ಗೊತ್ತಾಗ್ಬಿಡುತ್ತೆ, ಫಸ್ಟ್ ಪೇಜ್ ಅಲ್ಲೇ ಗೊತ್ತಾಗ್ಬಿಡುತ್ತೆ ನೀವು ಯಾವ ರೀತಿ ಪ್ರಿಪೇರ್ ಆಗಿ ಬಂದು exam ಬರ್ದಿದ್ದೀರಾ ಅಂತ ಹೇಳ್ಬಿಟ್ಟು. ಹಾಗಾಗಿ ದಯವಿಟ್ಟು ಎಕ್ಸಾಮಿನೇಷನ್ ಟೈಮ್ ಅಲ್ಲಿ ನೀವು ಓದ್ ಪ್ರತಿ ಚಾಪ್ಟರ್ಗೂ ರಿಟರ್ನ್ ಟೆಸ್ಟ್ಗಳನ್ನ ಬರಿತಾ ಬನ್ನಿ, ಇಲ್ಲ ಅಂದ್ರೆ ಮಿಸ್ಟೇಕ್ ಆಗುತ್ತೆ. That's why the some students no they are getting very good marks and some students ನಿಮಗೆ ಗೊತ್ತಿದೆ ಫೇಲ್ ಆಗೋದು ಇಲ್ಲ ಕಡಿಮೆ ಮಾರ್ಕ್ಸ್ ತಗೊಳ್ಳೋದು, ಈ ತರ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಏನ್ ಮಾಡ್ತೀನಿ, ವರ್ಕ್ಶಾಪ್ ಅಲ್ಲಿ ತುಂಬಾ ಸ್ಟೂಡೆಂಟ್ಸ್ ಹೇಳ್ತಾ ಇರ್ತೀನಿ, ಟೆಸ್ಟ್ ಸೀರೀಸ್ ತಗೊಳ್ಳಿ, ಬರೀರಿ, ಪ್ರತಿ ಚಾಪ್ಟರ್ಗೂ ಟೆಸ್ಟ್ಗಳನ್ನ ಬರೀರಿ, ರಿಟರ್ನ್ ಪ್ರಾಕ್ಟೀಸ್ ಮಾಡಿ ಅಂತ. ಬಟ್ ತುಂಬಾ ಜನ ಕೇಳೋದೇ ಇಲ್ಲ. ನಾವು ಒಂದೇ ಸತಿ ಓದ್ತೀವಿ, ಎಕ್ಸಾಮಿನೇಷನ್ ಹಾಲಲ್ಲಿ ಕೂತ್ಕೊಂಡು ಬರೆದು ಬರ್ತೀವಿ ಅಂತ ಓವರ್ ಕಾನ್ಫಿಡೆನ್ಸ್ ಆಗಿರ್ತಾರೆ. ಯಾಕೆಂದ್ರೆ ನನ್ನ exam ಟೈಮಲ್ಲಿ ನಾನು ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡಿದೀನಿ, ಟೆಸ್ಟ್ ಸೀರೀಸ್ ತಗೊಳ್ತಾ ಇದ್ದೆ, ರಿಟರ್ನ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಹಾಗಾಗಿ ಒಂದ್ ಅಟೆಂಪ್ಟ್ ಇಂದ ಇನ್ನೊಂದು ಅಟೆಂಪ್ಟ್ಗೆ ನನ್ನ ಮಾರ್ಕ್ಸ್ಗಳು ತುಂಬಾ ಚೆನ್ನಾಗಿ ಇನ್ಕ್ರೀಸ್ ಆಗ್ತಾ ಇತ್ತು. ನಮ್ಗೆಲ್ಲ ಗೊತ್ತಿದೆ, ನಮ್ ಸ್ಕೂಲ್ ಟೈಮಲ್ಲಿ ನಾವು ಯೂನಿಟ್ ಟೆಸ್ಟ್ ಗಳು ಬರಿತಾ ಇದ್ವಿ, ಹಾಫ್ ಇಯರ್ಲಿ ಎಕ್ಸಾಮ್ಸ್ ಇರ್ತಿತ್ತು, ಆಮೇಲೆ ನಮ್ಗೆ ಬೋರ್ಡ್ ಎಕ್ಸಾಮ್ಸ್ ಇರ್ತಾ ಇತ್ತು. ಇದೆಲ್ಲ ಏನಕ್ಕೆ ಪ್ರಾಕ್ಟೀಸ್ ಮಾಡಿಸ್ತಾರೆ ಅಂದ್ರೆ, ಓದಿರೋದೆಲ್ಲ ಇಲ್ಲಿ ರಿಟರ್ನ್ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಪ್ರಾಕ್ಟೀಸ್ ಮಾಡಿಸೋದು. ಆಕ್ಚುಲಿ ನಾನು ಕೂಡ ಅನ್ಸ್ಟ್ರಕ್ಚರ್ಡ್ ಟೆಸ್ಟ್ ಸೀರೀಸ್ ನ ತುಂಬಾ ಸತಿ ಬರ್ದಿದ್ದೀನಿ. ಏಕೆಂದ್ರೆ ಅದು ಒಂದು ಎಂಟ್ರೆನ್ಸ್ ಆಗಿರ್ಲಿ, ಇಲ್ಲ ಇಂಟರ್ನ್ ಆಗಿರ್ಲಿ, ಇಲ್ಲ ಫೈನಲ್ exam ಆಗಿರ್ಲಿ, ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಟೆಸ್ಟ್ ಸೀರೀಸ್ ನ ನಾವು ಹೇಗೆ ಅಟೆಂಡ್ ಮಾಡೋದು ಅಂದ್ರೆ, ನಿಮ್ಗೆಲ್ಲ ಗೊತ್ತಿದೆ, ಒಂದು ಅನ್ಸ್ಟ್ರಕ್ಚರ್ಡ್ ಇರುತ್ತೆ, ಇನ್ನೊಂದು ಸ್ಟ್ರಕ್ಚರ್ಡ್ ಇರುತ್ತೆ. ಅನ್ಸ್ಟ್ರಕ್ಚರ್ಡ್ ಅಲ್ಲಿ ನಿಮ್ಗೆ ಡೇಟ್ ಇರಲ್ಲ, ನೀವೇ ನಿಮ್ ಡೇಟ್ ಹಾಕೊಂಡು ನಿಮ್ಗೆ ಯಾವಾಗ ಬೇಕಾವಾಗ ನೀವು ಟೆಸ್ಟ್ ನ ಬರೀಬಹುದು.
ಮತ್ತೆ ಇದರಲ್ಲಿ ಸ್ಟ್ರಕ್ಚರ್ಡ್ ಅಲ್ಲಿ ಅವ್ರು ಡೇಟ್ ಕೊಟ್ಟಿರ್ತಾರೆ, ಆ ಡೇಟ್ ಅಲ್ಲಿ ನೀವು ಬರಿಬೇಕಾಗತ್ತೆ. ಈ ಟೆಸ್ಟ್ ಸೀರೀಸ್ ಇದೆಯಲ್ಲ, ಇದನ್ನೊಂದು ಸ್ಟಡಿ ಪ್ಲಾನರ್ ತರ ನೀವು ಯೂಸ್ ಮಾಡ್ಕೋಬಹುದು. exam ಟೈಮ್ ಅಲ್ಲಿ, ಎಸ್ಪೆಷಲಿ exam ಟೈಮ್ ಅಲ್ಲಿ ತುಂಬಾ ಯೂಸ್ ಆಗುತ್ತೆ ಇದು. ನೀವೇನ್ ಮಾಡ್ಬೇಕು ಗೊತ್ತಾ? ಪ್ರತಿ ಸ್ಟೂಡೆಂಟ್ಸ್ ಏನ್ ಮಾಡ್ಬೇಕಂದ್ರೆ ಚಾಪ್ಟರ್ ವೈಸ್ ಟೆಸ್ಟ್ ಸೀರೀಸ್ ನ ತಗೊಳ್ಳಿ. ಯಾಕೆಂದ್ರೆ ಒಂದು ಚಾಪ್ಟರ್ ಮುಗಿಸಿದ ತಕ್ಷಣ ಅವತ್ ನೈಟ್ ಅಥವಾ ಅವತ್ತು ಸಂಜೆನ ನೀವು ಟೆಸ್ಟ್ ಬರ್ದ್ಬಿಟ್ರೆ ನಿಮಗೆ ತುಂಬಾ ಚೆನ್ನಾಗಿ ಅದು ನೆನಪಿರುತ್ತೆ. ನಿಮ್ಮ ಕೋರ್ಸ್ ನ ಒಂದು ಸ್ಟೂಡೆಂಟ್ ಪ್ಯಾನಲ್ ಹೋದ್ರೆ ನಿಮ್ಗೆ ಅದು ಸಿಗುತ್ತೆ ನಿಮ್ಗೆ ಗೂಗಲ್ ಅಲ್ಲಿ. ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಟೆಸ್ಟ್ ಸೀರೀಸ್ ನ ಅಟೆಂಡ್ ಮಾಡ್ತಾ ಬನ್ನಿ. So that's how you have to prepare for your exam. ಇಲ್ಲ ನಾನು ಎಲ್ಲ ಓದ್ಬಿಟ್ಟು ಒಂದು ಸತಿ ಹೋಗಿ exam ಹಾಲಲ್ಲಿ ಕೂತ್ಕೊಂಡು exam ಬರೀತೀನಿ ಅಂದ್ರೆ ಕನ್ಫ್ಯೂಸ್ ಆಗೇ ಆಗ್ತೀರಾ. ಸೊ ಇದನ್ನ ನೀವು ಫಾಲೋ ಮಾಡೋದು ತುಂಬಾ ಅವಶ್ಯಕತೆ ಇದೆ. ಸೊ ಚಾಪ್ಟರ್ ವೈಸ್ ಓದ್ಕೊಳ್ಳಿ, ಚಾಪ್ಟರ್ ವೈಸ್ ಟೆಸ್ಟ್ ಅಟೆಂಡ್ ಮಾಡ್ಕೊಳ್ಳಿ, ಮತ್ತೆ ಅದನ್ನ ನೀವು ಒಂದು ರಿಕಾಲ್ ಮಾಡ್ಕೊಳ್ಳಿ, ರಿಟೈನ್ ಮಾಡ್ಕೊಳ್ತಾ ಹೋಗಿ. ಆವಾಗ ನಿಮಗೆ ಫೈನಲ್ exam ಬರೆಯೋದಕ್ಕೆ ತುಂಬಾ ಅಂದ್ರೆ ತುಂಬಾನೇ ಈಸಿ ಆಗುತ್ತೆ. ಸೊ ಲಾಸ್ಟ್ ಟಿಪ್ ಏನು ಅಂದ್ರೆ ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇರಲಿ. ಯಾಕೆಂದ್ರೆ ಬೇರೆಯವ್ರ exam ಟೈಮಲ್ಲಿ ಹೇಳ್ಬೋದು, ಆರಾಮಾಗಿ ಬರೀ, ನೀನ್ ಬರೀತೀಯಾ, ನಿನ್ ನನ್ಗೆ ನಂಬಿಕೆ ಇದೆ, ಈಸಿ ಇರುತ್ತೆ ಅಂತ. ಬಟ್ ಇಲ್ಲ, ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇರಬೇಕು. ಆ ಕಾನ್ಫಿಡೆನ್ಸ್ ಯಾವಾಗ ಬರುತ್ತೆ? ನೀವು ಇದನ್ನೆಲ್ಲ ಫಾಲೋ ಮಾಡ್ಕೊಂಡು ಪ್ರಿಪೇರ್ ಮಾಡ್ಕೊಂಡು ಹೋಗ್ತಿರಲ್ಲ, ಮೆಂಟಲ್ ಫ್ರೇಮ್ ವರ್ಕ್ ಮಾಡ್ಕೊಂಡು ಹೋಗ್ತಿರಲ್ಲ, ಅವಾಗ ನಿಮ್ಮ ಮೇಲೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇರುತ್ತೆ. ಅವಾಗ ನೀವು ಶ್ಯೂರ್ ಯಾವುದೇ exam ಆಗಿರ್ಲಿ, ಅದು ಎಲ್ ಕೆ ಜಿಯಿಂದ I A S exam ಅಥವಾ ಸಿ ಎ exam ಆಗಿರ್ಲಿ, ಮೆಡಿಕಲ್ exam ಆಗಿರ್ಲಿ, ಇಂಜಿನಿಯರಿಂಗ್ exam ಆಗಿರ್ಲಿ, ಬೋರ್ಡ್ exam ಆಗಿರ್ಲಿ, ಯಾವುದೇ exam ಆಗಿರ್ಲಿ, ಈಸಿಯಾಗಿ ನೀರ್ ಕುಡಿದ ಹಾಗೆ ನೀವು ಅದನ್ನ ಕ್ಲಿಯರ್ ಮಾಡ್ಕೊಳ್ತೀರಾ. ಹಾಗಾಗಿ ನಾನು ಹೇಳಿರೋ ಈ ಒಂದು ಮೂರು ಮಿಸ್ಟೇಕ್ಸ್ ಅನ್ನ ನಿಮ್ಮ ಲೈಫಲ್ಲಿ ನೀವು ಮಾಡಬೇಡಿ, ಅದನ್ನ ಫಾಲೋ ಮಾಡ್ಕೊಳ್ಳಿ. ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇರಲಿ. ಹೌದು, exam ಹಾಲ್ ಹೋಗೋಕ್ಕಿಂತ ಮುಂಚೆ ಖಂಡಿತ ನಾನು ಈ ಸರಿ ಪಾಸ್ ಮಾಡೇ ಮಾಡ್ತೀನಿ, ಒಳ್ಳೆ ಮಾರ್ಕ್ಸ್ ತಗೊಂಡೇ ತಗೊಳ್ತೀನಿ, ಈ ಒಂದು ಮೈಂಡ್ ಸೆಟ್ ಇಟ್ಕೊಂಡು ಹೋಗಿ ಖಂಡಿತ ನೀವು ಪಾಸ್ ಆಗೇ ಆಗ್ತೀರಾ. ಬರೀ ಪಾಸ್ ಆಗೋದಲ್ಲ, ರ್ಯಾಂಕ್ ಕೂಡ ಬರ್ತೀರಾ, ಡಿಸ್ಟಿಂಕ್ಷನ್ ಅಲ್ಲಿ ಬರ್ತೀರಾ, ನಿಮ್ಮ ಲೈಫಲ್ಲಿ ನೀವು ಸಕ್ಸಸ್ಫುಲ್ ಆಗ್ತೀರಾ. So all the best for your exams, do prepare.